ಏನ್ ಮಾಡ್ತೀಯ?
ಬಲ್ಬ್ ಹೋದ್ರ ಜನರೇಟರ್ ಹಚ್ತೀನಿ 8 ಹಂಗ ಜನರೇಟರ್ ಹೋತಲ್ಲ ಚಾಲು ಆತಂದ್ರ ಒಂದೊಂದು ಹೊಡ್ತಕ್ಕ ಒಂದೊಂದು ಉದುರಿ ಹೋಗ್ಬೇಕು ಅವನು.
ಹಸಮ್ಮ, ಒಂದ್ ಕೆಲಸ ಮಾಡಿ, ಜನರೇಟರ್ ಬೇಡ. ಈ ಪಿಕ್ಲಿ ಪಿಕ್ಲಿ ಲೈಟ್ ಬರ್ತಾರ, ಪಿಕ್ಲಿ ಪಿಕ್ಲಿ ಸಣ್ಣ ಸಣ್ಣ, ಹಾ, ಆ ಲೈಟ್ ಹಾಕೋಬೇಡ.
ಹಾ, ಅಲ್ಲಿ ಹಾಕ್ಯಾರ ದೂರಲ್ಲಿ. ಹ್ಮ್ ಹ್ಮ್
ಹಾ, ಲೈಟ್ ಹಾಕೋದು. ಕಣ್ಣಿಗೆ ಹಳದಿ ಹಾಕ, ಇಲ್ಲಿ ಹಸಿರು ಹಾಕು, ಇಲ್ಲಿ ಕೆಂಪಂದ್ ಹಾಕ, ಎಲ್ಲೆಲ್ಲಿ ಬೇಕೆಲ್ಲ ಕಲರ್ ಕಲರ್ ಲೈಟ್ ಹಾಕೋಬೇಡ.
ಹಾ ಹಾ ಹ್ಮ್ ಹ್ಮ್
ಅವ್ ರಾತ್ರಿ ಎಷ್ಟೊತ್ತು
ಸ್ವಲ್ಪ ಎಲ್ಲ ಪರಿಚಯ ಮಾಡಿಸ್ಕೊಡ್ರಿ ಸಾವುಕಾರ.
ಅವ್ರು ರಾತ್ರಿ ಎಷ್ಟೊತ್ತೇ ಬಂದ್ರು ಗೊತ್ತಾಗ್ಬೇಕು ನೋಡ್ಲ. ಇದು ಕಣ್ಣು, ಈ ಲೈಟಿಂದು, ಇದು ಹಸಿರು ಲೈಟಿಂದು ಮೂಗು, ಇದು ಕೆಂಪು ಲೈಟಿಂದು, ಅದು ಇದು ಇದು
ಹಾ ಹಾ, ಇದು ಅದು ಇದು ಇದು
ಚಲೋ ಕೊಡೋದು ಜೋಡಿ.
ಎಲ್ಲ ಗೊತ್ತಾಗ್ಬೇಕು.
ಮದುವೆ ಆಗುತ್ತೆ ಮದುವೆ.
ಸಾವ್ಕಾರ ಮದ್ವೆ ಆಗಾಕಂತ ಬಡ್ದಾಡ್ತಾರ.
ಅಲ್ರಿ, ಸ್ವಲ್ಪ ಪರಿಚಯ ಮಾಡಿಸ್ಕೊಡ್ರಲ್ಲ.
ಏ
ಅಲ್ಲ ಅಲ್ಲ, ಇವರು ಮದ್ವೆ ಆಗ ಬಾಳ ಬಡ್ದಾಡಕತ್ತಾರ.
ಹಾ, ಮದ್ವೆ ಮದ್ವೆ ಆಗ್ರಿ ಅಲ್ರಿ. ನೋಡ್ರಿ, ಈಗ ನಿಮ್ಮ ಹತ್ರ ನೋಡ್ರಿ ವೆಚ್ಚಕ್ಕೆ ಹೊನ್ನುಂಟು. ಇಚ್ಛೆ ನೆರವ ಈ ಅಚ್ಚಮ್ಮ ನಿಮ್ಮ ಸತಿಯಾಗಿ ಬಿಟ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಈ ಶೇಷ.
ಇನ್ನ ಇಲ್ಲ, ಈಗ 18.
ಬೇಡಪ್ಪ ಶೇಷ, ಇದನ್ನ ಮದುವೆ ಆಗದ ಯಪ್ಪ, ಇದನ್ನ ಮದುವೆ ಆಗತ್ತ ನಾನು ಅಷ್ಟ ಸಡದ ಬಿದ್ದೋಗ್ತೀನಿ, ಇದು ಬೇಡ.
ಮೆಲ್ಲು ಸಿರಿ ಸವಿಗ
ಶೇಷ, ಇದು ಕೆಳಗೂ ಹಾಗೆ ನೋಡಿದ್ದೀನಿ, ಮ್ಯಾಲ ಹಾಗೆ ನೋಡಿದ್ದೀನಿ ಶೇಷ.
ಏನ
ಏನ್ರಿ?
ಧನ್ಯ ತುಟಿಯಲ್ಲಿ ಅಲ್ಲ ನೋಡಿ
ತುಟಿಯಲ್ಲಿ ಯಾರ?
ಅಲ್ಲ, ನನ್ನ ವರ್ಣನೆ ಮಾಡು.
ಇದನ್ನ ವರ್ಣನೆ ಮಾಡ್ತೀನಿ ಒಂದ್ಸಲ ಕೇಳು. ಹಾ, ಇರ್ಲಿ ಅಚ್ಚಮ್ಮ. ಶೇಷ, ಇದು ಒಂದು ನಾಡು, ಇದು ಕರಿನಾಡು.
ಓರಿ, ಯಾವ ನಾಡು? ಕರಿನಾಡು. ಇದು ಎಲ್ಲೈತ್ರಿ?
ಇದು ಮಲೆನಾಡು ಪಕ್ಕದಲ್ಲೇ ಬರೋದೇ ಕರಿನಾಡು.
ಓಹೋ, ಶಿವಮೊಗ್ಗ ಪಕ್ಕದಲ್ಲಿ.
ಕರಿನಾಡಿನ ಇದು ನೋಡಿ, ಇದೇ ಕೆಂಪೇಗೌಡ ಸರ್ಕಲ್.
ಅದೇ ಕೆಂಪು ಐತ್ರಿ?
ಅದು ಕೆಂಪು ಇರುತ್ತೆ ಕೆಂಪೇಗೌಡ ಸರ್ಕಲ್. ಇದು ಮೆಟ್ರೋ ನೋಡಿ, ಇದೆಲ್ಲ ಅಂಡರ್ಗ್ರೌಂಡ್.
ಓ,
ಇಲ್ಲಿ ಹಾಸಿ ಹಾಸಿ ಪಾಸ್ ಆಗಿ ಹೊಂಟು ಬಿಡುತ್ತೆ.
ಮೆಟ್ರೋ.
ಮತ್ತೆ ಹಾಗೆ ಮುಂದೆ ಬಂದ್ರೆ ನೋಡಿ, ಇದು ಕಳಿಂಗ ಬಾರು, ಇದು ಕಬ್ಬನ್ ಪಾರ್ಕ್. ಶೇಷ, ಹಾಗೆ ಮುಂದೆ ಕೈ ಮುಗಿ, ಇದು ಅಣ್ಣಮ್ಮ ಸ್ವಾಮಿ ದೇವಸ್ಥಾನ.
ಓರಿ, ಅದು ಕೆಂಪುದು.
ಹಾ ಹಾ, ಅಣ್ಣಮ್ಮ ಸ್ವಾಮಿ ದೇವಸ್ಥಾನ.
ಗಂಟಿ ಮತ್ತಲ್ಲಿ ಗಂಟಿ
ಹಾ, ಗಂಟಿ
ಗಂಟೆ ಬಾರ್ಸೆ.
ಭಾಷೆ ಮುಂದಕ್ಕೆ ಹೋಗ್ಬೇಕು, ಕೈ ಮುಗಿದು ಮುಂದಕ್ಕೆ ಹೋಗ್ಬೇಕು.
ಗಂಟಿ ಬರ್ದು ಕೈ ಮುಗಿಬೇಕು.
ಹಾಗೆ ಹೈವೇದಿಂದ ಮುಂದೆ ಹೋದ ತಕ್ಷಣ ಇಲ್ಲಿ ನೋಡಿ, ಇಲ್ಲೊಂದು ಅಂಬು ಬರುತ್ತೆ. ಈ ಅಂಬು ಪಾಸ್ ಮಾಡಿದ್ರೆ ವಿಧಾನಸೌಧ.
ಇದು ಮುಖ್ಯಮಂತ್ರಿಗಳು ಅಲ್ಲೇ ಇರ್ತಾರೇನ್ರಿ?
ಏ, ಇದೇನು ಇಲ್ಲೇ ಇರ್ತಿದ್ರು, ಈಗ ಇಲೆಕ್ಷನ್ ಸಂಬಂಧ ಆ ಕಡೆ ಈ ಕಡೆ ಅಡ್ಡಾಡಕತ್ತಿದ್ರು. ಹಾಗೆ ಹಾ, ಟರ್ನ್ ಆಗಮ್ಮ. ಹಾ ನೋಡು, ಇದೇ ಮೇನ್ ಪಾಯಿಂಟ್. ಇದು ಚಿನ್ನಸ್ವಾಮಿ ಕ್ರೀಡಾಂಗಣ.
ಇದು
ಏ, ಇಲ್ಲಿ ದೇಶ ವಿದೇಶದವರೆಲ್ಲ ಬೇಕಾದಷ್ಟು ಮಂದಿ ಆಟ ಆಡಿ ಹೋಗಿದ್ದಾರೆ. ಹಾ, ಮೊನ್ನೆ ಮೊನ್ನೆ ಕೊಹ್ಲಿ ಹೊಡೆದ್ರು 6 ಬಾಲ್ ಸಿಕ್ಕೊಂಡ್ರೆ ಇನ್ನು ಹೊರಗೆ ಬಂದಿಲ್ಲ.
ಎಲ್ಸಿಕೊಂಡದೆ ನಡೆಯುವ ಹಾ,
ಮತ್ತೆ ಇದ್ರದ್ದು ಅಂಡರ್ಗ್ರೌಂಡ್.
ಎಲ್ಲೈತ್ರಿ ಅಂಡರ್ ಗ್ರೌಂಡ್?
ಇನ್ನು ನಾನೇ ನೋಡಿಲ್ಲ ಶೇಷ, ನಿನಗೆ ತೋರಿಸ್ಲಿ.
ಬ್ಯಾಗ್ ಹೋಗಲ್ಲ ಕಡೆಗೆ.
ಬರೇ ಇದಾತು.
ಬರೀ ಮದುವೆ ಆಗುತ್ತಂತ ಮದುವೆ, ಇದ್ರದ್ದು ಮದುವೆ ಆಗುತ್ತಾ ನೋಡು, ನಾನು ಮದುವೆ ಆಗ್ತೇನೆ ರತಿ ಅಂತ ರತಿನ.
ಅಯ್ಯಯ್ಯ, ನಾನು ನೋಡಿ ನೋಡ್ರಿ ಹಿಂದಕ್ಕ ನಿಮ್ ಹೆಂಡತಿ ಓಡಿ ಹೋಗಿದ್ ಗೊತ್ತೈತ್ ನನ್ಗ.
ಹೌದು, ಓಡೋದ್ರಲ್ರಿ.
ಚಪ್ಪ ಓಡೋಗಿಲ್ಲಪ್ಪ, ನಡ್ಕೊತಾನೆ ಹೋಗ್ಯಾಳ ಅವಳು.
ಹಾ ಹಾ
ನಾನೇ ಹೋಗಿ ಶತಾಬ್ದಿ ಎಕ್ಸ್ಪ್ರೆಸ್ಸಿಗೆ ಹತ್ತಿ ಬಂದೆ ಟ್ರೈನಿಗೆ.
ಹೌದೇನ್ರಿ?
ಶೇಷ ಹೋಗೋದು ಆಕೆಗೆ ಒಂದು ಸಣ್ಣ ಮೊಬೈಲ್ ಕೊಡ್ತೀನಿ, ಹೇಳ್ಬೇಕು ಅಣ್ಣ ನಾ ಇಂಥವ್ರ ಜೊತೆ ಇದ್ದೀನಿ, ಇಷ್ಟು ಮಕ್ಕಳಾಗ್ಯಾವ ಅಂತ ಒಂದ್ಸಲ ನಾನು ಹೇಳ್ಬೇಕಾ ಬೇಡ?
ಹೋರಿ. ಹ್ಞೂ ಹೌದು, ಹೇಳಬೇಕು ಹೇಳಬೇಕು.
ಮದುವೆ ಆದಕ್ಕೆ ಅಣ್ಣ ಅನ್ಬೇಕಂತ, ಅಯ್ಯೋ ನನ್ನ ಕರ್ಮ.
ಮತ್ತೆ ನಮ್ಮನ್ನು ಬಿಟ್ಟು ಹೋಗ್ಯಾಳ ಅಂದ್ಮೇಲೆ ನಾವು ಅಣ್ಣನ ಹಾಕಿ ಅನ್ಬೇಕಾ ಬೇಡ?
ಹಾಂ ಹೌದು ಹೌದು
ಇಲ್ಲ, ಒಂದು ಮಿಸ್ ಕಾಲ್.
ಹೌದೌದು, ಆಕಿನೂ ಹಂಗ ಮಾಡ್ತಾಳ.
ನಾ
ಹೋಗೋವತ್ನಾಗ ಹೇಳಬಾರ್ದ, ಏನೋ ರಾಜ ನನಗೆ ಇಸ್ ಮಕ್ಕಳಾಗ್ಯಾವು ಮಂದಿಗೆ, ಮತ್ ನಾವು ಮಕ್ಳ ಕಟ್ಕೊಂಡ್ ಯಾವಾಗ ಬರ್ಲಿ, ತೊಟ್ಲ ಬಟ್ಲ ಯಾವಾಗ ತರ್ತಿ ಅಂತ ಕೇಳಬಾರ್ದ ಆಕಿನ.
ಕೇಳ್ಬೇಕಾ ಬೇಡ?
ಹೌದು ಹೌದು.
ಒಟ್ಟ ಕೇಳಿ ನೋಡು, ನಾನು ಅವಾಗ ಅವಾಗ ಕಕ್ಕಿ ಕಾಲ್ ಮಾಡ್ತೇನೆ, ಅದು ಯಾವ್ದು ನಾಚಿಕೆ ಟೇಬಲ್ ನಾಚಿಕೆ ಟೇಬಲ್ ಅಂತದಪ್ಪ.
ಹ್ಞೂ ಹಾಂ
ಹೇ
ರೇ, not reachable ರೀ ಅದು, not reachable.
ಹಾ ಅದಂತ ಹೋಗ್ಲಿ ಬಿಡ್ಲ, ಅವಳು ಹೋದ್ರೆ ಏನಾಗ್ತದೆ ಮತ್ತೆ ರತಿ ಅಂತ ಏನೋ ತರ್ತೇನೆ ನಾನು.
ಹಾಂ ಹಾಂ
ಹಾ
ಹಾ
ಹೋಗ್ಲಿ ಸರ್.
ಶೇಷ ನನ್ಗೆ ಕಾಣಿಸ್ತಾಳ ಅವಳು.
ಸಣ್ಣ ಸೋಕೋ ರೊಟ್ಟಿ ನೋಡ್ಕೊಂಡ ಇಂಡಿಯಾ ಗೇಟ್.
ಇಂಡಿಯಾ ಗೇಟ್ ಆಗೈತಿ, ಸ್ವಲ್ಪ ಕೆಳಗೆ ಬಗ್ಗೆ ನೋಡು, ಶ್ರೀಲಂಕಾನ ಕಾಣ್ತೈತಿ.
ಶ್ರೀಲಂಕಾ.
ದೇಶ ಇವ್ರದ್ರಿ
ಶ್ರೀಲಂಕಾ ಅಂತ ದೇಖಾ ಹೇ ಪೆಹಲಿ ಬಾರ್.
ದೇಶ. ಇದ್ರದ್ದು ಮದುವೆ ಮಾಡ್ತೇನೆ ನೀನು ಮಾಡಪ್ಪ ಬಾ, ಮೊದಲು ಮೊದಲು ಹೋಗಿ ಬಾಕಿ ವಸೂಲಿ ಮಾಡ್ಕೊಂಡು ಬಾ.
ಹೌದಾ? ಹ್ಞೂ ಹ್ಞೂ
ನಾನು ಮದುವೆಕಿನ ಎಂತೆಂತರ ಜಡ್ಜಸ್ 3 ಮಂದಿ ರೆಡಿ ಆಗ್ಯಾರ ನನ್ನ ಮದುವೆ ಆಗ. ನಾನು ಒಲ್ಯ ಅಂದೆ, ಯಾಕೆಂದ್ರೆ ಈ ಗ್ಲಾಮರ್ ಎಲ್ಲಿ, ಆ ಗ್ಲಾಮರ್ಗಳು ಎಲ್ಲಿ?
ಹೌದವ್ವ ಹೌದವ್ವ. ಯವ್ವ ನೀ ಹಂಗಾದಿಯವ್ವ ಯವ್ವ.
ಚಿಚಿ.
ಅಯ್ಯಯ್ಯೋ, ಈ ಕೇಳ್ತೇನೆ ಯವ್ವ, ಈ ಮುದುಕದ ಮಂಗಳಾರತಿ ಮಾಡಿ ಭಾಳ ಚಲೋ ಮಾಡಿದ್ವಿ ನೋಡಚ್ಚಮ್ಮ.
ಅಚ್ಚಮ್ಮ ಅನ್ಬೇಡ, ಅಚ್ಚು ಅನ್ನು.
ಏ ಬೇಡವಾ, ನಾವು ಅಮ್ಮ ಅಕ್ಕ ಅನ್ಸ್ತೀವಿ ನಾವು.
ಡಾರ್ಲಿಂಗ್ ಡಾರ್ಲಿಂಗ್. ಅವ ಅಂತ ಹೋಗ ಸೊಟ್ಟ, ಮತ್ ನೀ ಅಂತಿ ಬಿಟ್ಟ. ಯಾಕೆ ನನ್ನ ಹತ್ರ ಅಂದ ಇಲ್ವೇ, ಚಂದ ಇಲ್ವೇ, ಕಲರ್ ಇಲ್ವೇ, ಕದರ್ ಇಲ್ವೇ?
ಯವ್ವ ಯವ್ವ, ನಾ ಏನಂದ್ರೆ ಯವ್ವ, ನನ್ನ ಹಣೆ ಬರ್ ಹಿಂಗಾಕೈತಿ, ನಾ ಏನಂದಿವ ಯವ್ವ.
ಹಂಗ ಸರಿ ಸರಿ, ಹಂಗಾರ ನೀ ಹೋಗಿ ಬರ್ತೀಯ?
ನೋಡವ, ನಿನ್ನ ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಳು ಹಾಕಿ ನೀನು ಮುತ್ತೈದೆಯ ಕಾಲ ನನ್ನ ಮೇಲೆ
ಬೇಡ, ಬರೇ ಮಂದಿ ಮನಿ ಮುಸ್ರಿ ತಿಕ್ಕದ ಆಗೈತಿ. ನನಗೂ ಇವತ್ತು ಗಂಡ ಸಿಕ್ಕಾನು, ನಾಳೆ ಗಂಡ ಸಿಕ್ಕಾನು ಅಂತ ಎಷ್ಟು ಗೋಗರಿದರೂ ನನಗೆ ಗಂಡ ಸಿಗಲೇ ಇಲ್ಲ.
ಅಳ್ಬೇಡವ
ಯಾಕೆ? ನನಗೆ ಒಂಚೂರು ಬಣ್ಣದ ಕೊರತೆ ಎಂದೇ ಇರಲಿ, ಬಣ್ಣ ಕೊರತೆ ಯಾದರೂ ಚಿಂತಿಲ್ಲ, ನನ್ನ ಮನಸ್ಸನ್ನು ನೋಡಿ ಆದರೂ ಅವನು ಲವ್ ಮಾಡಬಾರದಿ.
ಯವ್ವ. ಪೌಡ್ರ್ ಇದ್ರೆ ಬ್ಯಾಡ ನಿನಗ, ಬೂದಿನ ತೊಂಬರ್ತೀನಿ ತಗೋವನ.
ರೀ, ನಮಗ ಬಣ್ಣ ನೋಡಿ ಬರೋ ಹುಡುಗ ಬ್ಯಾಡ್ರಿ, ಮನಸ್ಸು ನೋಡಿ ಯಾವ ಹುಡುಗ ಪ್ರೀತಿ ಮಾಡ್ತಾನ ಅವನ್ನ ನಮ್ಮ ಮದುವೆ ಆಗದ. ಹೇಳಿ ಕೇಳಿ ರಾಣೆಬೆನ್ನೂರು ಹುಲಿಯದ ಮೂಟ್ಲತ್ರ ಬಲಿತ ಬೋಜು ಕೊಟ್ಟಾನು ಹುಡುಗ, ಬೋಜು ಕೊಟ್ಟಾನು, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ನಮ್ಮ ಮಾವ, ನಮ್ಮ ನಮ್ಮ ಮಾವ. ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ನಮ್ಮ ಮಾವ, ನಮ್ಮ.